ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ದೀರಿ Manju stories. Friends, A B D is back ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಎಬಿಡಿ ಅವರು ಮತ್ತೆ ಬ್ಯಾಟ್ ಹಿಡಿದು ಅಖಾಡಕ್ಕೆ ಇಳಿಯಲು ಸಜ್ಜಾಗಿದ್ದಾರೆ. ಹಾಗಾದ್ರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ಎಬಿಡಿ ಅವರು ಮೊದಲೇ ಹೇಳಿದ್ರು, ಅವರು ವಿದಾಯ ಹೇಳುವಾಗ ನಾನು ಇನ್ನೂ ಕ್ರಿಕೆಟ್ ಆಡುವ ಹಂಬಲದಲ್ಲಿ ಇದ್ದೇನೆ ಅಂತ. ಆದ್ರೂ ಕೂಡ ಅವರ ಫಾರ್ಮ್ ಸ್ವಲ್ಪ ಕಳೆದುಕೊಳ್ಳುವ ಕಾರಣ ಅವರು ವಿದಾಯ ಹೇಳಿದ್ರು ಅಂತ ಹೇಳ್ಬಹುದು. ಈಗ ಮತ್ತೆ ಅವರು ಅಖಾಡಕ್ಕೆ ಇಳಿಯುತ್ತಿದ್ದಾರೆ, ಅದು ಕೂಡ ನಾಯಕನಾಗಿ, ಸೌತ್ ಆಫ್ರಿಕಾ ನಾಯಕನಾಗಿ ಅಂತ ಹೇಳ್ಬಹುದು. ಫ್ರೆಂಡ್ಸ್, ನೀವು ಅನ್ಕೋತಿರ್ಬಹುದು ಸೌತ್ ಆಫ್ರಿಕಾ ಈಗ ಯಂಗೆಸ್ಟ್ ತಂಡಕ್ಕೆ ಅಲ್ಲ, ಈಗ ನಡೆಯುತ್ತಿರುವ ಚಾಂಪಿಯನ್ಸ್ ಟ್ರೋಫಿಗೆ ಆಯ್ಕೆಯಾದ ತಂಡದಲ್ಲಿ ಇವರು ಕಾಣಿಸಿಕೊಳ್ಳೋದಿಲ್ಲ. ಫ್ರೆಂಡ್ಸ್, ಲೆಜೆಂಡ್ಸ್ ಲೀಗ್ ನಲ್ಲಿ ಇವರು ಕಾಣಿಸಿಕೊಳ್ಳಲಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ, ಅದು ಕೂಡ ಲೆಜೆಂಡ್ಸ್ ಮಾತ್ರ ಅಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇದ್ದಿರ್ತಾರೆ. ಅಂದ್ರೆ ರಿಟೈರ್ಮೆಂಟ್ ಯಾರು ಕೊಟ್ಟಿರ್ತಾರೆ ಕ್ರಿಕೆಟ್ಗೆ ಅಂತ ಆಟಗಾರರು ಮಾತ್ರ ಭಾಗವಹಿಸಲು ಅವಕಾಶ ಇರುತ್ತೆ. ಈಗ ಕ್ರಿಸ್ ಗೇಲ್ ಆಗಿರ್ಬೋದು, ಸುರೇಶ್ ರೈನಾ, ಸಚಿನ್ ತೆಂಡೂಲ್ಕರ್ ಇಂತ ಆಟಗಾರರಿಗೆ ಮಾತ್ರ ಅದು ಅವಕಾಶ ಇರುತ್ತೆ. ಈಗ ಎಬಿಡಿ ಅವರು ಫಸ್ಟ್ ಟೈಮ್ ಆಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಅದು ಕೂಡ ಸೌತ್ ಆಫ್ರಿಕಾವನ್ನು ಅವರೇ ಲೀಡ್ ಮಾಡ್ತಾರೆ ಅಂತ ಕ್ಯಾಪ್ಟನ್ ಆಗಿ ಕೂಡ ಎಲ್ಲ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ ಎಬಿಡಿ ಅವರು ಯಾವ ರೀತಿ ಬ್ಯಾಟಿಂಗ್ ನ ಆಡಲಿದ್ದಾರೆ ಚಾಂಪಿಯನ್ಸ್ ಟ್ರೋಫಿ ಲೆಜೆಂಡ್ಸ್ ನಲ್ಲಿ.